मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ. ನಾನು ಶಶಿರೇಖಾ. ಇವತ್ತು ನಾನು ಡೇರಿ ಸರ್ಕಲ್ ಅಲ್ಲಿರುವಂತಹ ನಂದಿನಿ ಪಾರ್ಲರ್ ಬಂದಿದೆ. ನಿಮಗೆ ಒಂದು ವಿಶೇಷವಾದ ಪ್ರಾಡಕ್ಟ್ ಅನ್ನ ನಾನು ತೋರಿಸ್ಬೇಕು. ಮುಖ್ಯವಾಗಿ ನಂದಿನಿ ಅಂದ್ರೆ ನಮ್ಮ ಕರ್ನಾಟಕದ ಉಸಿರು. ಈ ನಂದಿನಿಯನ್ನ ನಾವು ಯಾವಾಗಲೂ ಉಳಿಸ್ಕೋಬೇಕು. ಈ ಹಿಂದೆ ನಿಮಗೆ ಜ್ಞಾಪಕ ಇರ್ಬೋದು, ಅಮಿತ್ ಶಾ ಅವರು ಈ ನಂದಿನಿಯನ್ನ ಅಮೂಲ್ ಜೊತೆ ಮರ್ಜ್ ಮಾಡಬೇಕು ಅಂತ ಬಹಳ ಪ್ರಯತ್ನ ಪಟ್ಟರು. ಆ ಸಂದರ್ಭದಲ್ಲಿ ನಾವು ಸಹ ಹೋರಾಟವಾಗಿ ಒಂದಷ್ಟು ಸ್ಟೋರಿಗಳನ್ನ ಮಾಡಿದ್ವಿ. ಇವತ್ತು ನಂದಿನಿ ಒಂದು ದೊಡ್ಡ ಯಶಸ್ಸನ್ನ ಸಾಧಿಸಿದೆ. ಅಮಿತ್ ಶಾ ಅವರ ಕಪಿಮುಷ್ಟಿಗೆ ಸಿಗ್ಲಿಲ್ಲ ನಂದಿನಿ. ನಂದಿನಿಯನ್ನ ನಮ್ಮ ಗ್ರಾಮೀಣ ಭಾಗದ ರೈತರು ನಂಬ್ಕೊಂಡಿದ್ದಾರೆ. ಈ ನಂದಿನಿ ಇನ್ನೊಂದು ಹೊಸ ಪ್ರಾಡಕ್ಟ್ ಅಲ್ಲಿ ಒಂದು ತನ್ನ ಯಶಸ್ಸನ್ನ ಸಾಧಿಸಿದೆ. ಇದು ನೋಡಿ, ನಂದಿನಿ ಇಡ್ಲಿ ದೋಸೆ ಹಿಟ್ಟು. ಈ ನಂದಿನಿ ಇಡ್ಲಿ ದೋಸೆ ಹಿಟ್ಟಿಗೆ ಇವತ್ತು ಎಲ್ಲೆಲ್ಲಿರದ ಡಿಮ್ಯಾಂಡ್ ಶುರುವಾಗಿದೆ. ಈ ನಂದಿನಿ ದೋಸೆ ಹಿಟ್ಟಲ್ಲಿ ದೋಸೆ ಆದ್ರೂ ಮಾಡ್ಕೋಬಹುದು ಅಥವಾ ಇಡ್ಲಿ ಆದ್ರೂ ಮಾಡ್ಕೋಬಹುದು. ನಾನು ಸಹ ಮಾಡಿದ್ದೀನಿ, ಇದನ್ನು ತೆಗೆದುಕೊಂಡೋಗಿ ಬಹಳ ರುಚಿಯಾಗಿರುತ್ತೆ. ಯಾಕಂದ್ರೆ ಇದ್ರಲ್ಲಿ ಪ್ರಿಸರ್ವೇಟಿವ್ನ ಜಾಸ್ತಿ ಬಳಸಿಲ್ಲ. ಇದ್ರಲ್ಲಿ ನೀವು ನೋಡ್ತಿರ್ಬೋದು, ಇದು ತುಂಬಾ ಒಂದು ಪ್ರೋಟೀನ್ ಬೇಸ್ಡ್ ಅಂತ ಹೇಳಿ ಇಲ್ಲ ಹಾಕಿದ್ದಾರೆ. ಯಾವುದೇ ಹಿಟ್ಟನ್ನ ಈ ರೀತಿ ಕ್ವಾಲಿಟಿ ಕಾಪಾಡ್ಕೊಳ್ಳೋದು ಬಹಳ ಕಷ್ಟ. ಈ ಹಿಂದೆ ಒಂದು ಕಂಪನಿ ಇತ್ತು, ಅದು ದೋಸೆ ಹಿಟ್ಟನ್ನ ಕೊಡ್ತಾ ಇತ್ತು. ಅದು ಕಂಪನಿಗೆ ಇದನ್ನ PPP partnership ಅಲ್ಲಿ ಇದನ್ನ ಕೊಡ್ಬೇಕು ಅಂತಾನೆ ಶುರು ಮಾಡ್ಲಾಗಿತ್ತು. ಆಮೇಲೆ ನಂದಿನಿ ಸಂಸ್ಥೆ ತಾನೇ ಇದನ್ನ ಮಾರಾಟ ಮಾಡೋದಾಗಿ ಒಂದು ಡಿಸಿಷನ್ ತೆಗೆದುಕೊಂಡಾಗ ನಮ್ಮ ರಾಜ್ಯದ BJP ಘಟಕದವರು, BJP ನಾಯಕರು ಇದನ್ನ PPP partnership ಅಲ್ಲಿ ಕೊಡೋದನ್ನ ರದ್ದು ಮಾಡಿದಕ್ಕೆ ಬಹಳಷ್ಟು ಗಲಾಟೆ ಮಾಡಿದ್ರು, ಹೋರಾಟ ಮಾಡಿದ್ರು. ಆದ್ರೂ ಸರ್ಕಾರ ಜಗ್ಲಿಲ್ಲ. ನಂದಿನಿಯನ್ನ ಉಳಿಸ್ಕೊಂಡು ಈ ರೀತಿ ಈ ಇಡ್ಲಿ ದೋಸೆ ಹಿಟ್ಟನ್ನು ಇವತ್ತು ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡ್ ಆಗಿದೆ. ಇದು ರಾಜ್ಯದೆಲ್ಲೆಡೆ ಇದಕ್ಕೆ ಡಿಮ್ಯಾಂಡ್ ಜಾಸ್ತಿ ಇದೆ. ಯಾಕಂದರೆ ಇದನ್ನ ಒಂದು 450 ಗ್ರಾಮಲ್ಲೂ ಸಿಗುತ್ತೆ. ಇಲ್ಲಿ ದೊಡ್ಡದಿದೆ, ಇದು 900 ಗ್ರಾಮ್ ಇದೆ. ಇದು ಅತಿ ಹೆಚ್ಚು ರೇಟ್ ಸಹ ಇಟ್ಟಿಲ್ಲ. ಇದಕ್ಕೆ ಒಂದು ಏನು ಇದರ ರೇಟ್ ಏನಿದೆ ಅಂದರೆ 40 ರುಪೀಸ್ ಇದೆ. 450 ಗ್ರಾಮ್ಗೆ ಒಂದು 3 ಜನ ಒಟ್ಟಿಗೆ ಇಡ್ಲಿ ತಿನ್ನೋ ಅಷ್ಟು ಇಡ್ಲಿ ಸಿಗುತ್ತೆ ಇದರಲ್ಲಿ. 40 ರೂಪಾಯಿ ಕೊಟ್ಟರೆ ನಿಮಗೆ ಬೆಂಗಳೂರಿನಲ್ಲಿ ಎಲ್ಲೂ ಇಡ್ಲಿ ಸಿಗಲ್ಲ. ಏನು ಇದನ್ನು ರೆಡಿ ಇರೋದನ್ನು ತೆಗೆದುಕೊಂಡೋಗಿ ನೀವು ಇಡ್ಲಿ ಪಾತ್ರೆಯಲ್ಲಿ ಹಾಕ್ಬಿಟ್ರೆ ಒಂದು 3 ಜನ ಒಟ್ಟಿಗೆ ಇಡ್ಲಿ ತಿನ್ಬೋದು. ಒಂದು 5 ನಿಮಿಷದಲ್ಲಿ ಚಟ್ನಿ ಆಡಿಸ್ಕೊಂಬಿಟ್ರೆ ಅವತ್ತಿನ ಬ್ರೇಕ್ಫಾಸ್ಟ್ ರೆಡಿ ಆಗುತ್ತೆ. ಅಷ್ಟು ಚೆನ್ನಾಗಿ ಮೃದು ಮೃದುವಾದ ಇಡ್ಲಿ. ಇದ್ರ ಜೊತೆ ನಂದಿನಿ ತುಪ್ಪ ಸಹ ಇದೆ. ಇದು ದೇಸಿ ಗೀ, ಇದು ದೇಸಿ ಗೀ. ಇದು 400 ಎಷ್ಟು ಗ್ರಾಮ್ ಇದೆಯಪ್ಪ ಇದು?
ನಾಟಿ ಹಸು ತುಪ್ಪ 900 ರೂಪಾಯಿ.
900 ಗ್ರಾಮ್ ಇದೆ. 900 ಗ್ರಾಮ
ಇದು 500 ml 900 ರೂಪಾಯಿ.
ಇದು 500 ml ಇದೆ. ಇದಕ್ಕೆ 900 ರೂಪಾಯಿ ಇದರ ರೇಟು. ಇದಕ್ಕೆ ಚಿಕ್ಕದು ಬೇಕಾದ್ರೂ ಇದೆ. ಇದು 200 ml ಇದೆ. ಇದಕ್ಕೆ 400 ರುಪೀಸ್ ಇದೆ.
400 ರುಪೀಸ್.
ಅಂದರೆ ದೇಸಿ ತುಪ್ಪ ತಿನ್ನೋಕೆ ಸಾಕಷ್ಟು ಜನ ಇಷ್ಟಪಡ್ತಾರೆ. ಯಾಕಂದರೆ ದೇಸಿ ತುಪ್ಪದಲ್ಲಿ ಹಲವು ಕಾಯಿಲೆಗಳಿಗೆ ಒಂದು ಔಷಧೀಯ ರೂಪದಲ್ಲಿ ಅದು ಕೆಲಸ ಆಗುತ್ತೆ. ನಿಮಗೆ ಹೊಟ್ಟೆ ಉಬ್ಬರ ಆಗಿರ್ಬೋದು ಅಥವಾ ಸರಳವಾಗಿ ಒಂದು ನಮ್ಮ ಜೀರ್ಣಕ್ರಿಯೆ ಆಗಬೇಕು ಅಂತ ಹೇಳಿದರೆ, ಸ್ಥೂಲಕಾಯ ಕಡಿಮೆ ಆಗಬೇಕು ಅಂದರೆ ಒಳ್ಳೆ ಒಳ್ಳೆ ಕೊಬ್ಬು ನಮ್ಮ ದೇಹಕ್ಕೆ ಬೇಕಾಗಿರುತ್ತೆ. ಅಂತಹದ್ದನ್ನು ಒದಗಿಸೋದು ದೇಸಿ ತುಪ್ಪ. ಈ ದೇಸಿ ತುಪ್ಪನೂ ಸಹ ಹಳ್ಳಿಯಲ್ಲಿ ಗ್ರಾಮೀಣ ಭಾಗದಲ್ಲಿ ಯಾವುದು ನಮ್ಮ ದೇಸಿ ತಳಿಗಳಿದೆ ಅಲ್ಲ, ಅದರಿಂದ ಮಾಡುವಂತಹ ತುಪ್ಪ ಇದು ಸಹ ನಮ್ಮ ನಂದಿನಿ ಪಾರ್ಲರ್ಗಳು ಎಲ್ಲ ಕರ್ನಾಟಕದ ಎಲ್ಲ ನಂದಿನಿ ಪಾರ್ಲರ್ಗಳಲ್ಲಿ ಇದು ಸಹ ಸಿಗುತ್ತೆ. ಇದು ಸಹ ಸಾಕಷ್ಟು ಡಿಮ್ಯಾಂಡ್ ಇರುವಂತಹ ಪ್ರಾಡಕ್ಟ್. ನೀವು ನಂದಿನಿಯನ್ನ ಉಳಿಸಿ ಬೆಳೆಸಿದ್ರೆ ಅದು ನಮಗೆ ಒಳ್ಳೆ ಪ್ರಾಡಕ್ಟ್ ಮಾತ್ರ ಕೊಡಲ್ಲ, ನಮ್ಮ ರಾಜ್ಯದ ರೈತರ, ಗ್ರಾಮೀಣ ಜನತೆಯ, ಗ್ರಾಮೀಣ ಮಹಿಳೆಯರ ಬದುಕನ್ನ ಸುಧಾರಿಸುತ್ತೆ. ಆದ್ರಿಂದ ನಂದಿನಿ ಪ್ರಾಡಕ್ಟನ್ನು ಬಳಸಬೇಕು. ಆ ಹಿನ್ನೆಲೆಯಲ್ಲಿ ನಾವು ಯಾವತ್ತೇ ನಂದಿನಿ ಪ್ರಾಡಕ್ಟನ್ನು ನಾವು ಈ ರೀತಿ ಸ್ಟೋರಿ ಮಾಡಬೇಕಂದ್ರೆ ಹಿಂದೆ ಮುಂದೆ ನೋಡಲ್ಲ. ನಂದಿನಿಯನ್ನ ಉಳಿಸಿ ಬೆಳೆಸಿ, ನಂದಿನಿಯನ್ನು ಬೆಳೆಸೋ ಮೂಲಕ ನಾವು ನಮ್ಮ ಗ್ರಾಮೀಣ ಜನತೆಯ ಜೊತೆ ನಾವು ನಿಲ್ಲಬೇಕು ಅಂತ ಹೇಳಿ ನಾವು ಯಾವಾಗಲೂ ನಾವು ಯೋಚನೆ ಮಾಡಬೇಕಾಗುತ್ತೆ. ಆದರೆ ನಂದಿನಿಯನ್ನು ಮುಚ್ಚಿಸ್ಬೇಕು, ಅದನ್ನು ಬೇರೆದ್ರ ಜೊತೆ ಮರ್ಜ್ ಮಾಡಬೇಕು ಅಂತ ಹೇಳಿ ನಮ್ಮ ಗಮನ ಆ ಕಡೆ ಈ ಕಡೆ ಆದಾಗ ಯಾವಾಗಲೂ ಕಾಯ್ತಾ ಇರ್ತಾರೆ ಈ ಅಮೂಲ್ನ ಮಾಲೀಕರು. ಅಮೂಲ್ ಗುಜರಾತ್ ಒಂದು ಮೂಲ. ಆದ್ರಿಂದ ಅಮೂಲನ್ನ ಯಾವತ್ತೂ ನಾವು ಒಪ್ಕೋಬಾರ್ದು. ನಮ್ಮ ದೇಸಿ ತನ ಇರುವಂತಹ, ನಮ್ಮ ಪ್ರಾದೇಶಿಕತೆ ಇರುವಂತಹ ನಂದಿನಿಯನ್ನ ಬಳಸಬೇಕು. ನಂದಿನಿ ಬಳಸೋದಕ್ಕೆ ಯಾವ ರೀತಿ ನಂದಿನಿ ಡಿಮ್ಯಾಂಡ್ ಇದೆ ಅಂತ ಹೇಳಿ ಅಂಗಡಿಯವ್ರನ್ನ ಸಹ ಮಾತಾಡ್ಸೋಣ. ಅವ್ರು ಯಾರ ಜೊತೆ, ಕಸ್ಟಮರ್ ಜೊತೆ ಮಾತಾಡ್ತಾ ಇದ್ದಾರೆ ಅದನ್ನ ನೀವು ನೋಡಿ. ನೋಡಿ ನಂದಿನಿ ಇದು ಎಷ್ಟು ಅಟ್ರಾಕ್ಟಿವ್ ಬಾಟಲ್ ಇದೆ. ಇದನ್ನ ನೋಡಿ, ದೇಸಿ ಸ್ಟೈಲಲ್ಲಿ ನಮ್ಮ ಒಂದು ಸಾಂಪ್ರದಾಯಿಕತೆ ಇರೋ ಥರ ಒಂದು ಮೇಲೆ ಮುಚ್ಚಳವನ್ನು ಮಾಡಿದ್ದಾರೆ. ಅದಕ್ಕೆ ಒಂದು ಕಾಟನ್ ಬಟ್ಟೆಯನ್ನು ಮುಚ್ಚಿ ಅದಕ್ಕೆ ಹಳದಿ ದಾರ, ಹಳದಿ ಅಂದರೆ ನಮ್ಮಲ್ಲಿ ಒಂದು ಸಾಂಪ್ರದಾಯಿಕತೆ ಮತ್ತು ದೇಸಿತನವನ್ನು ತೋರಿಸುತ್ತೆ. ಈ ಎಷ್ಟು ಅಟ್ರಾಕ್ಟಿವ್ ಆಗಿ ಇದನ್ನು ಮಾರ್ಕೆಟಿಂಗ್ ಸಹ ಮಾಡಿದ್ದಾರೆ. ಇದು ಯಾವುದೇ ಪ್ರೈವೇಟ್ ಕಂಪನಿಯ ಪ್ರಾಡಕ್ಟ್ಗಿಂತ ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ನಮ್ಮ ಸರ್ಕಾರಿ ಸ್ವಾಮ್ಯದ ಒಂದು ಸಂಸ್ಥೆಯನ್ನು ಇವತ್ತು ಕಾಪಾಡ್ಕೊಂಡು ಬರಲಾಗ್ತಿದೆ. ನಾವೆಲ್ಲರೂ ಹೆಮ್ಮೆ ಪಡಬೇಕು. ಇದ್ರ ಜೊತೆಗೆ ನೀವು ಇದನ್ನು ಸಹ ನೀವು ನೋಡ್ಬೋದು. ಇದನ್ನು ಸಹ ಎಲ್ಲ ಅದರ ಏನೇನು ವಿಶೇಷತೆಗಳಿದ್ದಾವೆ ಎಲ್ಲವನ್ನು ಇದರಲ್ಲಿ ಅವರು ದಾಖಲಿಸಿದ್ದಾರೆ. ಅದ್ರ ದಾಖಲಿಸಿದ್ರ ಜೊತೆಗೆ ಇದಕ್ಕೆ ಬಹಳಷ್ಟು ಡಿಮ್ಯಾಂಡ್ ಇರುತ್ತೆ. ಒಂದೊಂದು ಸಾರಿ ನಾವು ಇಲ್ಲಿಗೆ ಬಂದರೆ ಇಲ್ಲಿ ಸಿಗೋದೇ ಇಲ್ಲ, ಪ್ರಾಡಕ್ಟು ಖಾಲಿ ಆಗಿದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇವತ್ತು ಏನು ಈ ಕಂಪನಿ ಬೇರೆ PPP ಪಾರ್ಟ್ನರ್ಶಿಪ್ಪಲ್ಲಿರುವ ಕೊಡಬೇಕು ಅಂತ ಹೇಳಿ ಗಲಾಟೆ ಮಾಡಿದ್ರು ಈ BJP ಅವರು. ಇವತ್ತು ಆ ಕಂಪನಿ ಈ ಪ್ರಾಡಕ್ಟನ್ನು ಇವ್ರು ಕೊಡದೇ ಇದ್ದಿದ್ದರಿಂದ ಅದೇ ಮುಚ್ಕೊಳ್ಳುವಂತಹ ಸ್ಥಿತಿಗೆ ಬಂದಿದೆ. ಇವತ್ತು ನಂದಿನಿಗೆ ಒಂದು ಹೆಮ್ಮೆಯ ಬಾರ್ಟರ್ ಆಗಿ ಈ ಇಡ್ಲಿ ದೋಸೆ ಹಿಟ್ಟು ಸಿಗ್ತಾ ಇದೆ. ಇದು ನಮ್ಮ ಬೆಂಗಳೂರಿನಂಥ ಗ್ರಾಮೀಣ ಭಾಗದಲ್ಲಿರ್ಬೋದು, ಬೆಂಗಳೂರಿನಲ್ಲಿರ್ಬೋದು. ಬೆಂಗಳೂರಿನಲ್ಲಿ ಟೈಮ್ ಕಡಿಮೆ ಇರುತ್ತೆ ಜನರಿಗೆ. ಅವರ ಆಹಾರ ದಿನನಿತ್ಯದ ಇಡ್ಲಿ ಅಂದರೆ ನೆನೆಸ್ಬೇಕು, ರುಬ್ಬಬೇಕು, ಹುಳಿ ಬರ್ಸ್ಬೇಕು, ಇದೆಲ್ಲ ಮಾಡೋಕ್ಕೆ ಕಷ್ಟ ಆಗ್ತಿರುತ್ತೆ. ಆದರೆ ಹೊರಗಡೆಯಿಂದ ತಂದರೆ ಅದು ಕ್ವಾಲಿಟಿ ಹೇಗಿರುತ್ತೆ ಅಂತ ಭಯ ಇರುತ್ತೆ. ಆದರೆ ಆ ಕ್ವಾಲಿಟಿಯನ್ನು ಕಾಪಾಡಿಕೊಂಡು ನಮಗೆ ಒಂದು ಫ್ರೆಶ್ ಮೂಡಲ್ಲಿ ಯಾವತ್ತು ಸಿಗಲಿಲ್ಲ ಅಂದರೂ ಸಂಡೇ ಆದರೂ ಸಹ ಒಂದು ಈ ಇಡ್ಲಿ ದೋಸೆ ಹಿಟ್ಟನ್ನು ನಮ್ಮ ಮನೇಲಿ ಆಹಾರ ಖಾದ್ಯಗಳನ್ನು ಮಾಡುವ ಮೂಲಕ ಒಂದು ಸವಿಯನ್ನು ರುಚಿಸಬಹುದಾಗಿದೆ. ಆದ್ದರಿಂದ ನೀವು ಏನಾದರೂ ಇಡ್ಲಿ ಹಿಟ್ಟು ತಗೋಬೇಕು ಅಂದರೆ ನೀವು ಖಂಡಿತ ಬೇರೆ ಬ್ರ್ಯಾಂಡ್ಗೆ ಹೋಗಬೇಡಿ, ನಂದಿನಿ ಬ್ರ್ಯಾಂಡನ್ನೇ ತೆಗೆದುಕೊಳ್ಳಿ. ನಂದಿನಿ ಬ್ರ್ಯಾಂಡಲ್ಲಿ ಏನೆಲ್ಲ ವಿಶೇಷತೆ ಇದೆ ಅಂತ ಹೇಳಿ ಇದುವರೆಗೂ ನಾನು ನಿಮಗೆ ಹೇಳಿದ್ದೀನಿ. ಅಂಗಡಿಯವರು ಸಹ ಇದ್ದಾರೆ, ಯಾವ ರೀತಿ ಎಷ್ಟದಕ್ಕೆ ಡಿಮ್ಯಾಂಡ್ ಇರುತ್ತೆ ಇದು? ಚಿಕ್ಕದಕ್ಕೆ ಜಾಸ್ತಿ ಡಿಮ್ಯಾಂಡಾ, ದೊಡ್ಡದಕ್ಕೆ ಜಾಸ್ತಿ?
ದೊಡ್ಡದಕ್ಕೆ ಜಾಸ್ತಿ ಡಿಮ್ಯಾಂಡ್ ಇದೆ.
ದೊಡ್ಡದು ಅಂದರೆ ಇಡೀ ಫ್ಯಾಮಿಲಿಯವ್ರಿಗೆ ಒಂದು ದಿವ್ಸಕ್ಕೆ ಸಾಕಾಗುತ್ತೆ.
ಫ್ಯಾಮಿಲಿ ಒಂದು ದಿವಸ ಸಾಗಲ್ಲ ಚೆನ್ನಾಗಿ.
ಎಷ್ಟು ದೊಡ್ಡದಕ್ಕಾದರೆ ಎಷ್ಟು ರೇಟು?
ಸೈಜ್ 80 ರೂಪಾಯಿ ಇದೆ, 900 ಗ್ರಾಮ್ ಇದೆ.
ಹಾಂ ಹಾಂ
ಮಿನಿಮಮ್ ಇದರಲ್ಲಿ 18ರಿಂದ 19 ಇಡ್ಲಿಗಳು ಮಾಡ್ಬೋದು.
ಹಾಂ
ಅದರಿಂದ 12ರಿಂದ 14 ದೋಸೆಗಳು ಮಾಡ್ಬೋದು.
ಹಾಂ
ಹಂಗಾಗಿ ಫ್ಯಾಮಿಲಿ ಫುಲ್ ಕುತ್ಕೊಂಡು ತಿನ್ನೋಕ್ಕೆ ಯೋಗ್ಯವಾಗಿದೆ ಅಂತ ಹೇಳ್ಬೋದು.
ನಿಮಗೆ ಡಿಮ್ಯಾಂಡ್ ಜಾಸ್ತಿ ಇದೆಯಾ ಇದು?
ಡಿಮ್ಯಾಂಡ್ ಇವಾಗ ಸದ್ಯಕ್ಕೆ ಎಲ್ಲ ಪ್ರಮಾಣದಲ್ಲಿ ಹೊರಗಡೆ ಹೋದರೆ ಒಂದು ದೋಸೆಗೆ 40 ರೂಪಾಯಿ ತಗೋತಾರೆ, 20 ರೂಪಾಯಿ, 40 ರೂಪಾಯಿ, ಒಂದೆರಡು ಇಡ್ಲಿಗೆ 30 ರೂಪಾಯಿ ತಗೋತಾರೆ. ಹಂಗಾಗಿ ಇವಾಗ 80 ರೂಪಾಯಿ ಸಿಗ್ತದೆ ಅಂದರೆ ಆರಾಮಾಗಿ ಫ್ಯಾಮಿಲಿ ಕುತ್ಕೊಂಡು ತಿನ್ಬೋದಲ್ಲ, ಹಂಗಾಗಿ ಎಲ್ಲ ತಗೊಳ್ಳೋಕೆ ಇಷ್ಟಪಡ್ತಾರೆ. ಅದಾಗಲಿ ನಂದಿನಿ ಬೇರೆ, ನಂದಿನಿ ಬ್ರ್ಯಾಂಡ್ ಆಗಿದ್ದರಿಂದ ನೋಡೋಣ ಒಂದ್ಸಲಿ ತಗೊಂಡೋಗಿ ಅಂತ ಈಸಿ ಹೇಳಿದ್ದಾರೆ.
ತಿಂದವ್ರು ಬಂದು ಹೇಳಿದಾರಾ ನಿಮಗೆ ಯಾವ ರೀತಿ ಇದ್ದಾರೆ ಅಂತ?
ತುಂಬ ಚೆನ್ನಾಗಿದೆ, ನ್ಯಾಚುರಲ್ ಆಗಿದೆ, ಜಾಸ್ತಿ ಯಾವುದೇ ಕೆಮಿಕಲ್ ಆಗಿ ಇದು ಮಾಡಿಲ್ಲ, ನ್ಯಾಚುರಲ್ ಆಗಿದೆ, ಚೆನ್ನಾಗಿದೆ ಅಂತೇಳಿ ಡಿಮ್ಯಾಂಡ್ ಇದೆ. ಬಂದು ಒಂದ್ಸಲ ಟ್ರೈ ಮಾಡಿದ್ರೆ ಮತ್ತೆ ಮತ್ತೆ ಬಂದು ತಗೋತಾ ಇದ್ದಾರೆ. ಹಂಗಾಗಿ ನಂದಿನಿಗೆ ಇವಾಗ ಸದ್ಯಕ್ಕೆ ಬೇಡಿಕೆ ಜಾಸ್ತಿ ಇದೆ.
ಇದು ತುಪ್ಪ ಹೇಗೆ?
ತುಪ್ಪ ಇದು ಪ್ಯೂರ್ ನಾಟಿ ತುಪ್ಪ ಇದು. ಇದು ಕಾಸ್ಟು 900 ರೂಪಾಯಿ. ಇದು 500 ml. ಇದು 200 ml 400 rupees. ಇದು ಪರವಾಗಿಲ್ಲ, ನಾಟಿ ತುಪ್ಪ ಎಂದು ನಂದಿನಿ ಅಲ್ವಾ, ಹಂಗಾಗಿ ಚೆನ್ನಾಗಿದೆ ಅಂದ್ಬಿಟ್ಟು ತಗೋತಾರೆ. ಒಂದು ಸ್ವಲ್ಪ ಕಾಸ್ಟ್ ಜಾಸ್ತಿ ಇದೆ ಅಂತಾರೆ, ಆದ್ರೂ ನ್ಯಾಚುರಲ್ ಆಗಿದೆ ನಂದಿನಿ ತುಪ್ಪ ತಗೊಂಡು ಟೇಸ್ಟ್ ಮಾಡ್ತಾರೆ.
ಎಲ್ಲೆಲ್ಲಿಂದ ತರಿಸ್ತಾರೆ ಇದು? ಎಲ್ಲಿ ತಯಾರಾಗುತ್ತೆ ಈ ಹಿಟ್ಟೆಲ್ಲ, ಅದು ಗೊತ್ತಾ ನಿಮಗೆ? ಇದು ತುಪ್ಪ ಎಲ್ಲ ಗ್ರಾಮೀಣ ಭಾಗದಿಂದ
ನಮ್ಮ ಎಲ್ಲ ಗ್ರಾಮೀಣ ಭಾಗದಲ್ಲಿ ತರಿಸ್ತಾರೆ. ಒಟ್ಟಿನಲ್ಲಿ ಒಂದು ಡೈಲಿ ಒಂದು 1,500 ಲೀಟ್ರು ಸಪ್ರೇಟಾಗಿ ಸ್ಟೋನ್ ಮಾಡಿ ತೊಗೊಬಂದು ಹಾಲು ಅದರಲ್ಲಿ ಸಪ್ರೇಟಾಗಿ ತುಪ್ಪವನ್ನು ತಯಾರಿಸ್ತಾರೆ.
ತಯಾರಿಸ್ತಾರೆ. ಒಟ್ಟಾರೆ ಈ ಎರಡು ಪ್ರಾಡಕ್ಟ್ ಈಗ ಸಖತ್ತು ಮೂವಿಂಗಲ್ಲಿದೆ
ಸಖತ್ತು ಡಿಮ್ಯಾಂಡ್ ಇದೆ ಇವಾಗ ನಂದಿನಿಯಲ್ಲಿ ತುಪ್ಪ ತುಂಬ ಬೇಡಿಕೆ ಇದೆ.
ನೋಡಿ. ನಂದಿನಿ ತುಪ್ಪ, ತುಪ್ಪ ಅಂದರೆ ಭಾರತೀಯರು ಯಾವಾಗಲೂ ಮನೆಯಲ್ಲಿ ಒಂದಲ್ಲ ಒಂದು ಪೂಜೆ ಪುನಸ್ಕಾರ, ವಿಶೇಷ ಖಾದ್ಯಗಳು, ಸಿಹಿ ಖಾದ್ಯಗಳನ್ನು ಮಾಡಬೇಕಾಗುತ್ತೆ. ಅಂತಹ ಖಾದ್ಯಗಳನ್ನು ಮಾಡಿದಾಗ ಒಂದು ಮನಸ್ತೃಪ್ತಿ ಕೊಡುವಂತಹ ನಂದಿನಿ ತುಪ್ಪವನ್ನು ಇವತ್ತು ನಾವು ದೇಸಿ ಘೀ ಎಲ್ಲಿ ಸಿಗುತ್ತೆ, ಮಂಡ್ಯಗೆ ಹೋಗೋದಾ ಮೈಸೂರಿಗೆ ಹೋಗೋದಾ ಅಂತ ಯೋಚನೆ ಮಾಡ್ತಿದ್ವಿ. ಆದರೆ ಇವತ್ತು ಬೆಂಗಳೂರಿನಲ್ಲೇ ಇದು ಎಲ್ಲ ನಂದಿನಿ ಪಾರ್ಲರ್ಗಳಲ್ಲಿ ಸಿಗುತ್ತೆ. ಆದ್ದರಿಂದ ಇದನ್ನು ಉಪಯೋಗಿಸುವ ಮೂಲಕ ನಮ್ಮ ಗ್ರಾಮೀಣ ಜನತೆಗೆ ಸಹಾಯ ಮಾಡಿ ಅವರನ್ನು ಬಲಗೊಳಿಸಿ ಅಂತ ಹೇಳಿ ಕೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ನಮಸ್ಕಾರ. ಸಿಯಾನ್ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.